G9 ಬಾಳೆ ಹಾಕಿದೆ.
ಹ್ಞೂ
ಅದಕ್ಕೆ ಹಾಕ್ಬಿಟ್ಟು ಟ್ರಯಲ್ ನೋಡಿದಾಗ ಒಳ್ಳೆ ಚೆನ್ನಾಗಿ ಬಂತು ರಿಸಲ್ಟು.
ಹ್ಞೂ ಹ್ಞೂ
ಎಲ್ಲ 30, 35 kg, 38 kg ಹಂಗೆ ಬತ್ತು ಅವರೇಜ್ ಎಲ್ಲಾನು.
ಹ್ಞೂ
ಒಂದು ಏನೊಂದು 80 ಬಂದಿರೋದು ಅಷ್ಟೇ.
ಅಷ್ಟೇನಾ?
ಅಷ್ಟು ಹಾಂ ಹಾಂ ಅಷ್ಟು.
80 ಗಿಡದಲ್ಲಿ 3 ಕ್ವಿಂಟಾಲ್ ಸಿಗ್ತಾ?
ಹಾಂ, 3 ಕ್ವಿಂಟಲ್ ಸಿಕ್ತು.
Okay, good. So ಪಕ್ಕದಲ್ಲಿ ನೀಟಾಗಿದೆ ತೋಟ.
ಹಾಂ, ಅದು
ನೀವು ಈ ಥರ ಸಸ್ಯ ಎಲ್ಲ ಬೆಳೆಸಿದ್ರಲ್ವ, ಉಳುಮೆ ಮಾಡಬೇಕು ಆ ಥರ ಕಾನ್ಸೆಪ್ಟ್ ಏನಿಲ್ವಾ?
ಹಾಂ ಉಳುಮೆ ಮಾಡೇ ಇಲ್ಲ.
ಅಡಿಕೆ ತೋಟದಲ್ಲಿ ನೆರಳಾಗ್ಬಿಟ್ರೆ ಬಾಳೆ ಬರಲ್ಲ ಅಂತಾರೆ
ನಮ್ಮ ಕಸ ಸಿಕ್ಕಿದ್ರೆ ಸಾಕು, ಬಾಳೆಗೆ ಗೊಬ್ಬರ ಆಯ್ತದಲ್ಲ, ಪೊಟ್ಯಾಸ್ ಅಂಶ ಸಿಗುತ್ತಲ್ಲ ಇದರಲ್ಲಿ. ಬಾಳೆ ಬರದೇ ಪರವಾಗಿಲ್ಲ ನಮಗೆ.
ನೋಡಿ. ಸೊ ಈ ತ್ಯಾಜ್ಯನ ಇಲ್ಲೇ ಮೌಲ್ಯವರ್ಧನೆ ಮಾಡೋದ್ರಿಂದ, ಇಲ್ಲೇ ಹಾಕೋದ್ರಿಂದ ಇಲ್ಲಿ ಕಳೆನೂ ಬರಲ್ಲ, ನೀರನ್ನು ಕಡಿಮೆ ಕೇಳುತ್ತೆ.
ನೀರು ಹಿಡಿದಿಟ್ಟು ನೀರು.
ನಮಸ್ಕಾರ ರೈತ ಬಾಂಧವರೇ, ಇವತ್ತು ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ಕುಡಿನೂರು ಮುದ್ನಳ್ಳಿ ಎಂಬ ಗ್ರಾಮದಲ್ಲಿ ನಾನಿದ್ದೀನಿ. ಸರ್ ನಮಸ್ಕಾರ.
ಸರ್ ನಮಸ್ತೆ.
ತಮ್ಮೆಲ್ರಿಗೂ ನಮಸ್ಕಾರಮ್ಮ. ಸರ್ ತಮ್ಮ ಹೆಸರು?
ಇಂದು ಅಂತ. ಹಾಂ,
ಇಂದು ಅಂತ. ತಾವು ಮೂಲತಃ ಕೃಷಿಕರ ಅಥವಾ ಇನ್ಯಾವುದಾದ್ರು ಜಾಬಲ್ಲಿದ್ರಾ?
ಇಲ್ಲ, ಮೊದಲು ಮೈಸೂರು ಎಲ್ಲ ಇದ್ದಿದ್ದು ನಾವು. ಇಲ್ಲಿ ಬಂದು ಒಂದು 20 ವರ್ಷ, 25 ವರ್ಷ ಆಯಿತು, 22 ವರ್ಷ.
ಹಾಂ, ಹ್ಞೂ,
ಅದಕ್ಕಿಂತ ಮುಂಚೆ ಮೆಕ್ಯಾನಿಕಲ್ ಆಗಿ ಮೈಸೂರಲ್ಲಿ ಇದು ಮಾಡ್ತಾಯಿದ್ದೆ, ಕೆಲಸ ಮಾಡ್ತಾಯಿದ್ದಿದ್ದು ನಾನು. ಹಾಂ ಹಾಂ, ಮೆಕ್ಯಾನಿಕ್ ಶೋರೂಮ್ ಈಚರ್ ಗಾಡಿದು.
ಮೆಕ್ಯಾನಿಕಲ್ ಆಗಿ ಏನು ಶೋರೂಮಲ್ಲಿ?
ಹಾಂ, ಅಲ್ಲಿ ಕೆಲಸ ಮಾಡ್ಕೊಂಡು ಹೊರಗಡೆ ಎಲ್ಲ ಮರ್ಗೋಗಿ ಮಾಡ್ತಾಯಿದ್ದಿದ್ದು.
ಹಾಂ ಹಾಂ ಹಾಂ. ಎಲ್ಲಿ ಹೊರಗಡೆ ಅಂದರೆ ಎಲ್ಲಿ ಮಾಡ್ತಾಯಿದ್ರಿ?
ಹೊರಗಡೆ ಬಾಂಬೆ, ಗುಜರಾತ್, ಮಹಾರಾಷ್ಟ್ರ, ಕೇರಳ, ತಮಿಳ್ನಾಡು ಆ ಸೈಡೆಲ್ಲ, ಮಂಗಳೂರು.
ಹಾಂ, ಆ ಕಡೆ ಎಲ್ಲ ಮೆಕ್ಯಾನಿಕಲ್ ಆಗಿ ಶೋರೂಮಲ್ಲಿ ಕೆಲಸ ಮಾಡಿದ್ರಿ.
ಹಾಂ ಹಾಂ ಹಾಂ, ಅಲ್ಲಿ ಹೋಗಿ ಕರ್ಕೊಂಡೇ ಹೋಗ್ತಿದ್ದು.
ಸೊ ಆ ಅನುಭವ ಎಷ್ಟು ವರ್ಷ ಆಯಿತು ನಿಮಗೆ?
ಅದೊಂದು 15 ವರ್ಷ ಆಗಿದೆ.
15 ವರ್ಷ.
ಹಾಂ ಹೌದು.
ಗ್ರೇಟ್. ಸೊ 15 ವರ್ಷ ಮಾಡಿದ್ರು, ಓಕೆ.
ಹಾಂ,
ಈಗ ನೀವು ಅದನ್ನೇ ಮುಂದುವರಿಸ್ಬೋದಾಗಿತ್ತಲ್ಲ, ಯಾಕೆ ಕೃಷಿನ ಆಯ್ಕೆ ಮಾಡ್ಕೊಂಡ್ರಿ?
ಅದೇ ಇಲ್ಲಿ ಜಮೀನು ತಗೊಂಡು ನಮ್ಮ ತಂದೆಯವರು, ಅದರಿಂದ ಇಲ್ಲೇ ಮಾಡ್ಕೊಂಡಿರವ ಅನ್ಕೊಂಡು ಅವ್ರಿಗೂ ವಯಸ್ಸಾಗೈತೆ, ಇನ್ನು ನೋಡೋಕ್ಕೆಲ್ಲ ಕಷ್ಟ ಅಂದ್ಬಿಟ್ಟು ನಾನೇ ಮಾಡ್ಕೊಂಡು ಇದೇ.
ಹಾಂ, ನೀವೇ ಮಾಡ್ಕೊಂಡಿದ್ರಿ,
ಹಾಂ, ಅದನ್ನು ಬಿಟ್ಬಿಟ್ಟು ಈಗ ಇದೇ ಮಾಡ್ಕೊಂಡಿದ್ವಿ ಆರಂಭ ಕೃಷಿನ.
ಕೃಷಿನ ಆಯ್ಕೆ ಮಾಡ್ಕೊಂಡ್ರಿ.
ಹಾಂ ಹೌದು.
ಈಗ ನೀವು ಪ್ರಥಮ ಬಾರಿಗೆ ಬಾಳೆ ಬೆಳೆದ್ರಿ, ಬಾಳೆ ತರಕಾರಿ ಎಲ್ಲ ಬೆಳೆದಿದ್ರಿ.
ಹಾಂ, ಬಾಳೆ ಫಸ್ಟ್ ಹಾಕಿದ್ದು. ಹಾಂ ಹಾಂ, ತರಕಾರಿ ಎಲ್ಲ ಬಿಡ್ತೀವಿ
ಅದನ್ನು ಯಾವ ರೀತಿ ನಿಮ್ಮ ಹಾದಿ ನಡೆದು ಬಂದಿದೆ? ಇವತ್ತು ಎಷ್ಟು ವರ್ಷ ಆಗಿದೆ ಕೃಷಿಗೆ ಕಾಲಿಟ್ಟು ನೀವು?
ನಾವು. ಅದೇ ಮಾಡಿ ಇಲ್ಲಿಗೆ ಬಂದು 17 ವರ್ಷ ಆಯಿತು. ಆವಾಗಿಂದ ಫುಲ್ ಕೆಮಿಕಲೇ ಮಾಡ್ತಾಯಿದ್ದಿದ್ದು.
ಓಕೆ ಓಕೆ.
ಆಮೇಲೆ ಫಸ್ಟ್ ಯೂಟ್ಯೂಬಲ್ಲಿ ಹಂಗೆ ನೋಡ್ತಾ ಇದ್ದಾಗ dr soil ಅಂತ ಯೂಟ್ಯೂಬಲ್ಲೆಲ್ಲ ನೋಡಿದಾಗೆಲ್ಲ ಸಿಕ್ತು. ಸರ್ಚ್ ಮಾಡಿದಾಗ ಇನ್ನದು ಎಲ್ಲಿ ಸಿಗ್ತದೆ ಅಂತ ಅಡ್ರೆಸ್ಸೇ ಗೊತ್ತಾಯ್ತಿಲ್ಲ ಅವಾಗ.
ಹ್ಞೂ, 8 ಇಯರ್ಸ್ ಬೇಕಾ?
ಹಾಂ, ಆವಾಗಲೇ ಸ್ಟಾರ್ಟಿಂಗು ಫ್ರೆಂಡು ಒನ್ಸು ಮೈಸೂರಲ್ಲಿದ್ದಾರೆ ವಿಶಾಲ್ ಅಂದ್ಬಿಟ್ಟು, ಅವ್ರಿಗೆ ಹೇಳಿದೆ.
ಹಾಂ ಹಾಂ
ಅವರು ಆಮೇಲೆ ಬ್ಯಾಂಗ್ಳೂರಲ್ಲಿ ಇದು ಮಾಡೋದು, ಇಂಟರ್ನೆಟಲ್ಲಿ ಕೆಲಸ ಎಲ್ಲ ಮಾಡ್ತಾರೆ.
ಹಾಂ
ಅವ್ರ ವಿಚಾರಿಸ್ಬಿಟ್ಟು ಅಡ್ರೆಸ್ಸು ಕಂಡು ಹಿಡಿದು ಕೊಟ್ಟರು ನನಗೆ, ಹಿಂಗೆ ಐತೆ ರೇವಾ ಕಾಲೇಜ್ ಹತ್ರ, ಆ ಆಫೀಸ್ ಅಲ್ಲೇ ಇರೋದು ಅಂದ್ಕೊಂಡು.
ಹಾಂ ಹಾಂ. ಓ, ಬೆಂಗ್ಳೂರಿಗೆ ಹೋಗಿ ತರ್ತಾ ಇದ್ರಾ?
ಹಾಂ ಹಾಂ, ಬೆಂಗಳೂರು.
ರೇವಾ ಕಾಲೇಜ್ ಹತ್ರ ಹೋಗಿ ತರ್ತಾ ಇದ್ರಿ.
ಹಾಂ ಹಾಂ, ಅಲ್ಲಿಗೋಗಿ
25 ಲೀಟ್ರೆಲ್ಲ ಕ್ಯಾರಿ ಮಾಡಿದ್ರಿ ಹಂಗಾದ್ರೆ?
ಹಾಂ ಹಾಂ, 25 ಲೀಟ್ರು ಇಲ್ಲೇ ಸಿಕ್ತು ನನಗೆ.
ಹಾಂ,
ಅದಕ್ಕೆ 5-5 ಲೀಟರ್ಸ್ದೆಲ್ಲ ಅಲ್ಲಿಂದ ತಗೊಬತ್ತಾ ಇದ್ದು.
ಅಲ್ಲಿಂದ ತೊಗೊಂಬರ್ತಾ ಇದ್ರಿ.
ಹಾಂ, ಅಲ್ಲಿಂದನೇ ಫಸ್ಟು ಬಾಳೆಗೆ ಹಾಕಿದ್ದು, G9 ಬಾಳೆ ಹಾಕಿದ್ದೆ.
ಓಕೆ. ಯಾವ ಬೆಳೆಗೆ ಪ್ರಯೋಗ ಮಾಡಿದ್ರಿ? ಬಾಳೆಗ. ಹ್ಞೂ
ಅದಕ್ಕೆ ಹಾಕ್ಬಿಟ್ಟು ಟ್ರಯಲ್ ನೋಡಿದಾಗ ಒಳ್ಳೆ ಚೆನ್ನಾಗಿ ಬಂತು ರಿಸಲ್ಟು.
ಹ್ಞೂ ಹ್ಞೂ
ಎಲ್ಲ 30, 35 kg, 38 kg ಹಂಗೆ ಬತ್ತು ಅವರೇಜ್ ಎಲ್ಲಾನು.
ಹ್ಞೂ
ಅಡಿಕೆ ಒಳಗೆ ಹಾಕಿದ್ವಿ, ಮಧ್ಯ ಮಧ್ಯೆ ಇದ್ದಿದ್ದು ಇಲ್ಲಿಲ್ಲ ಎಲ್ಲ.
ಹ್ಞೂ. ಓ, ಈ ಅಡಿಕೆಗ ನೆರಳಿಗೆ ಹಾಕಿದ್ದು.
ಹಾಂ, ಮಧ್ಯಕ್ಕೆ ನೆರಳಿಗೆ ಇಲ್ಲೊಂದು ಅಲ್ಲೊಂದು ಹಾಕಿದ್ವಿ. ಆವಾಗ ಅಡಿಕೆ ಸಣ್ಣದಿತ್ತು ಅದು.
ಹ್ಞೂ
ಆಮೇಲೆ ಎಲ್ಲ ಐಟಮ್ ಮೇಲೆ 2 ವರ್ಷ ಆಮೇಲೆ ತೆಗೀರಿ ಅಂತ ಹೇಳಿದ್ರು, ಎಲ್ಲ ನೆರಳಾಗ್ತೀವಿ ಅಡಿಕೆ ಗಿಡ ಅದಳ ಅಂತ. ಇನ್ನು ಆವಾಗ ತೆಗೆದ್ಬಿಟ್ಟು ಅದು.
ಹ್ಞೂ ಹ್ಞೂ ಹ್ಞೂ
ವಿಕ್ರಮ್ ಸರ್ ಅವ್ರಿಗೆ ವೀಡಿಯೋ ಎಲ್ಲ ಮಾಡ್ಬಿಟ್ಟು ಕಳಿಸ್ತಾ ಇದ್ರು, ಕೇಳ್ತಾ ಇದ್ರು ಹೆಂಗೆ ಹೆಂಗೈತೆ ಅಂತ.
ಹ್ಞೂ
ಆಮೇಲೆ ಒಂದು ಸತಿ ಪುನಃ ವೀಡಿಯೋ ಮಾಡಿದ್ರೆ ಆಮೇಲೆ ಸ್ಟಾಪ್ ಮಾಡಿ ಸಾಕು, ಬಾಳೆಗಿನ ಹಾಕಬೇಡಿ ಅಂತ ಹೇಳಿದ್ರು.
ಹ್ಞೂ
ಆಮೇಲೆ ಅಡಿಕೆ ಮಾತ್ರ ಕೊಡ್ತಾಯಿದ್ರು.
ಎಷ್ಟು ವರ್ಷ ಕಂಪ್ಲೀಟ್ ಆಗಿದೆ ಈ ಅಡಿಕೆಗ?
ಇದು ಈಗ ಮಾರ್ಚ್ ಬಂದರೆ 5 ತುಂಬಿ 6 ರನ್ನಿಂಗ್ ಆಯ್ತದೆ. ಮಾರ್ಚ್ 6 ರನ್ನಿಂಗು.
5 ತುಂಬಿ 6 ರನ್ನಿಂಗು.
ಹಾಂ
ಇಳುವರಿ ಏನಾದ್ರು ಸ್ಟಾರ್ಟ್ ಆಗಿದೆಯಾ?
ಹಾಂ, ಇಳುವರಿ ಹೋದ ಸತಿನೂ ಸ್ವಲ್ಪ ಸಿಕ್ತು, ಒಂದು 38 kg ಸಿಕ್ತು.
ಎಷ್ಟು ಸಿಕ್ತು ಹೋದ ಸರಿ?
ಇದು ಒಂದು ಇಷ್ಟರಲ್ಲೇ, ಪೂರ್ತಿ ಮರ ಏನಿಲ್ಲ, ಎಲ್ಲೋ ಒಂದು 10 ಮರ ಏನೋ ಸಿಕ್ಕಿತ್ತು ಅಷ್ಟೇ ಫಸ್ಟು.
ಹೋದ ಸರಿ ಎಷ್ಟು ಮರ? ಒಂದು ಹಾಂ ಒಂದು 10 ಮರ,
ಹಾಂ, ಈಗ 2 ಬ್ಯಾಚ್ ಕೊಯ್ದು ಒಂದು 3 ಕ್ವಿಂಟಲ್ ಸಿಕ್ತು ಈಗ. ಹಾಂ,
3 ಕ್ವಿಂಟಲ್. ಎಷ್ಟು ಒಂದು 200 ಗಿಡ ಫಸಲು ಬಂದಿದೆಯಾ?
ಇಲ್ಲ ಅಷ್ಟು ಬಂದಿಲ್ಲ, ಒಂದು ಏನೊಂದು 80 ಬಂದಿರೋದು ಅಷ್ಟೇ, ಅಷ್ಟು.
ಹಾಂ, ಅಷ್ಟೇನಾ?
ಹಾಂ ಹಾಂ, ಅಷ್ಟು.
80 ಗಿಡದಲ್ಲಿ 3 ಕ್ವಿಂಟಲ್ ಸಿಕ್ತಾ?
ಹಾಂ, 3 ಕ್ವಿಂಟಲ್ ಸಿಕ್ತು.
Okay, good.
80 ಇಲ್ಲ, ಸ್ವಲ್ಪ ಕಮ್ಮಿನೇ ಇರೋದು.
ಸೊ ಪಕ್ಕದಲ್ಲಿ ನೀಟಾಗಿದೆ ತೋಟ.
ಹಾಂ, ಅದು.
ನೀವು ಈ ಥರ ಸತ್ಯ ಎಲ್ಲ ಬೆಳೆಸಿದ್ರಲ್ವ, ಉಳುಮೆ ಮಾಡಬೇಕು ಆ ಥರ ಕಾನ್ಸೆಪ್ಟ್ ಏನಿಲ್ವಾ?
ಹಾಂ, ಉಳುಮೆ ಮಾಡೇ ಇಲ್ಲ, ನಮ್ಮದೇ ಟಿಲ್ಲರ್ ಐತೆ ಸ್ವಂತ, ಟಿಲ್ಲರ್ ತಂದು ಇಳಿಸೂ ಇಲ್ಲ, ಏನೂ ಇಲ್ಲ.
ಹ್ಞೂ ಹ್ಞೂ
ಬರೀ ಬ್ರಷ್ ಕಟ್ರ್ ಹೊಡಿತಿದೆ ಮೊದಲು, ಬ್ರಷ್ ಕಟ್ರು ಸ್ಟಾಪ್ ಮಾಡಿಬಿಟ್ಟಿನಿ ಬೇಡ ಅಂತ.
ಹ್ಞೂ
ಸುಮ್ಮನೆ ಅದಕ್ಕೆ ಬೇರೆ ಪೆಟ್ರೋಲ್ ಹಾಕೊಂಡು ಎತ್ಕೊಂಡು ತಿರ್ಗಾಡಬೇಕು, ಸುಮ್ಮನೆ ಅದ್ರ ಬದಲು ಸುಮ್ಮನೆ ಹಂಗೇನೆ ದನಗಿನ ಕುಯ್ಕೊಂಡು ಹಿಡ್ಕೊಂಡು ಮೇಯಿಸ್ಬಿಟ್ರೆ ಮುಗೀತು.
ಹ್ಞೂ ದನನೂ ಇದೆಯಾ?
ಹಾಂ, ಐತೆ, ನಾಟಿ ಹಸುಗಳವೆ.
ಐತೆ, ನಾಟಿ ಹಸುಗಳಿದೆ,
ಹಾಂ, ಅದನ್ನ ಹಿಡ್ಕೊಂಡು ಮೇಯಿಸ್ತೀವಿ. ಇಲ್ಲಾಂದರೆ ಫ್ರೀ ಇದ್ದಾಗ ನಾನೇ ಇದರಲ್ಲೇ ಕುಡ್ಲು ತಗೊಂಡು ಕ್ಲೀನ್ ಮಾಡಿಬಿಡ್ತೀನಿ ಎಲ್ಲ.
ಕ್ಲೀನ್ ಮಾಡ್ತೀರಿ.
ಮಾಡಿಬಿಟ್ಟು ಅಲ್ಲೆಲ್ಲ ಅಡಿಕೆ ಬುಡಕ್ಕೆ ಹಾಕ್ಬಿಡೋದು ಈ ಥರ ಎಲ್ಲ ಕಟ್ ಮಾಡಿ ಕಟ್ ಮಾಡಿ.
ಇವತ್ತು ಇಲ್ಲಿ ಬಾಳೆ ಮಾಡಿದ್ರಲ್ವಾ, ಇದು ಏನು 4 ಗಿಡ ಮಧ್ಯ ಒಂದು ಬಿಟ್ಟು ಒಂದು ಬಾಳೆ ಮಾಡಿದ್ದೀರಿ.
ಹೌದು. ಹಾಂ, 15 15 ಅಡಿಗೆ ಹಾಕಿರೋದು.
ಅಡಿಕೆ ತೋಟದಲ್ಲಿ ನೆರಳಾಗ್ಬಿಟ್ರೆ ಬಾಳೆ ಬರಲ್ಲ ಅಂತಾರೆ
ನಮ್ಮ ಕಸ ಸಿಕ್ಕರೆ ಸಾಕು, ಬಾಳೆಗೆ ಗೊಬ್ಬರ ಆಯ್ತದಲ್ಲ, ಪೊಟಾಸ್ ಅಂಶ ಸಿಗುತ್ತಲ್ಲ ಇದರಲ್ಲಿ. ಬಾಳೆ ಬರ್ದೇವ್ರು ಪರವಾಗಿಲ್ಲ ನಮಗೆ,
ನೋಡಿ. ಅವ್ರು ಹೇಳ್ತಾ ಇರೋದೇನೆಂದರೆ ಬಾಳೆ ನನಗೆ ಆದಾಯ ಬೇಕಾಗಿಲ್ಲ ಅಲ್ವಾ ಸರ್, ಮನೆಗೆ ತಿನ್ನಕ್ಕೆ ಸಿಕ್ಕಲಿ ನ್ಯಾಚುರಲ್ ಆಗಿ.
ಗೊಬ್ಬರಕ್ಕೋಸ್ಕರ ಹಾಕಿರೋದು ಇದು. ಅಷ್ಟು ಮನೆಗೆ ತಿನ್ನೋ ಸಿಕ್ಲಿ ಸಾಕು ನಮ್ಗೆ, ನ್ಯಾಚುರಲ್ ಆಗಿ. ಕೆಮಿಕಲ್ ಹಾಕಿರೋದು ಬೇಕಾಗಿಲ್ಲ ನಮ್ಗೆ ತಿನ್ನೋಕ್ಕೆ.
ಸೊ ಈ ತೋಟಕ್ಕೆ ಗೊಬ್ಬರ ಬೇಕು, ಇಂಪಾರ್ಟೆಂಟು ಪೊಟ್ಯಾಷ್ ಅನ್ನೋ ಅಂಶ ಹೆಚ್ಚಾಗಬೇಕು, ಅದು ಬಾಳೆಯಲ್ಲಿ ಸಿಗುತ್ತೆ ಅಂತ ಅವ್ರಿಗೆ ಅರ್ಥ ಆಯಿತು.
ಅಂಶ ಬೇಕು, ಬಾಳೆಯಲ್ಲಿ ಸಿಗೋದು.
ಇಲ್ಲಿ ಗುಂಪು ಬಾಳೆ ತಾನೇ ಮಾಡಿರೋದು ನೀವು?
ಹಾಂ ಹೌದು, ಗುಂಪು ಬಾಳೆ ನೋಡಿ ಕಂದು ಯಾವ ಇದೀಗ ಒಂದಾಗಿ ಎರಡನೇದು ಇದು.
ಎಷ್ಟು ವರ್ಷ ಆಗಿದೆ ಇದು? ಈಗ ಇದರಲ್ಲಿ ನಿಮಗೆ ಗೊಬ್ಬರ ಹೆಚ್ಚಾಗಿ ಆಗ್ತಾ ಇದೆ ನೋಡಿ.
ಹಾಂ,
ಇಲ್ಲಿ ಇನ್ನೊಂದು ವಿಶೇಷತೆ ಏನಂದರೆ ರೈತ ಬಾಂಧವರೇ, ಸೊ ಈ ತ್ಯಾಜ್ಯನ ಇಲ್ಲೇ ಮೌಲ್ಯವರ್ಧನೆ ಮಾಡೋದ್ರಿಂದ, ಇಲ್ಲೇ ಹಾಕೋದ್ರಿಂದ ಇಲ್ಲಿ ಕಳೆನೂ ಬರಲ್ಲ, ನೀರನ್ನು ಕಡಿಮೆ ಕೇಳುತ್ತೆ, ನೀರನ್ನು ಹಿಡಿದಿಟ್ಕೊಳ್ಳೋ ಶಕ್ತಿ ಕೇಳುತ್ತೆ.
ನೀರು ಹಿಡಿದಿಟ್ಟು ನೀರು ಕಮ್ಮಿ ಸಾಕುವಾಗ.
ಅದೇ ರೀತಿ ನಾವೇನು ಹೇಳ್ತಾ ಇರ್ತೀವಿ, ಅಡಿಕೆ ತೋಟದಲ್ಲಿ ಎಲ್ಲಿ ಗುಂಪು ಬಾಳೆ ಮಾಡ್ತೀರಿ, ಪೂರ್ವ ದಿಕ್ಕಲ್ಲೊಂದು ಪಶ್ಚಿಮ ದಿಕ್ಕಲ್ಲೊಂದು ಗೊಬ್ಬರದ ಕಡ್ಡಿ ಹಾಕಿ ಅಂತ ಹೇಳ್ತೀವಿ. ಸೊ ಈ ರೈತರು ಇಲ್ಲಿ ಮಾಡಿದ್ದಾರೆ, ಇದೊಂದೇ ಎಲ್ಲ ಗೊಬ್ಬರದ ಕಡ್ಡಿ ಎಲ್ಲ ಕಡೆನೂ ಹಾಕಿದ್ದಾರೆ.
ಅಲ್ಲೂ ಐತೆ, ಎಲ್ಲ ಕಡೆ ಐತೆ.
ಇದು ಏನು ಉದ್ದೇಶ ಹಾಕಿದ್ರಿ ಸರ್ ನೀವು?
ಅದೇ ಗೊಬ್ಬರ ಆಗಲಿ ಅಂತ ಇದು ಗೊಬ್ಬರ ಕಡ್ಡಿ ಇರೋದೇ, ಅದು ಹೆಸರೇ ಗೊಬ್ಬರ ಕಡ್ಡಿ ಅಂತ ಇಲ್ವಾ?
ಗೊಬ್ಬರ ಆಗಲಿ ಅಂತ, ಗೊಬ್ಬರದ ಕಡ್ಡಿ ಅಂತ.
ಹಾಂ, ನೈಟ್ರೋಜನ್ ಫಿಕ್ಸ್ ಆಗುತ್ತೆ ಇದರಿಂದ, ಅದರಿಂದ ಎಲ್ಲ ಸಿಗುತ್ತೆ.
ನೋಡಿ, ಸಾರಜನಕನ ಸ್ಥಿರೀಕರಣ ಮಾಡೋ ಶಕ್ತಿ ಈ ಗಿಡಕ್ಕಿದೆ ಅಂತ ಗೊತ್ತು. ಮತ್ತು ಇದ್ರ ಹೆಸರೇ ಗೊಬ್ಬರದ ಗಿಡ ಅಂತ ಕರೀತಾರೆ ಹಳ್ಳಿ ಭಾಷೆಯಲ್ಲಿ.
ಇದನ್ನು ಒಂದು ಇಲ್ಲೇ ಹಿಪ್ಪನೇರಳೆ ಸೊಪ್ಪು ಕಚ್ಚುತ್ತಾರಲ್ವ, ಆ ಥರ 3 ತಿಂಗಳಿಗೋ 4 ತಿಂಗಳಿಗೋ ಒಂದ್ಸರಿ ಕೊಚ್ಚಿ ಇಲ್ಲೇ ಹಾಕ್ಕೊತಾರೆ.
ಅಲ್ಲೇ ಕಿತ್ಬಿಟ್ಟು ಅಲ್ಲೇ ಮಲ್ಚಿಂಗ್ ಮಾಡಿದ್ರೆ ಆಯ್ತು ಅದು. ಆಯ್ತು, ಕಟ್ ಮಾಡ್ತಾ ಇರೋದು. ಆ ಥರ ಕಟ್ಟಿಂಗ್ ಮಾಡೋದು. ಅಲ್ಲೇ ಹಾಕ್ತಾರೆ.
ಇಲ್ಲಿ ತ್ಯಾಜ್ಯ ಸೃಷ್ಟಿ ಆಯಿತು, ಕೊಟ್ಟಿಗೆ ಗೊಬ್ಬರದ ಅಭಾವ ಕಡಿಮೆ ಆಯಿತು.
ಅವಾಗ ಕಮ್ಮಿ ಆಗ್ತದೆ.
ಇವತ್ತಿನ ಪರಿಸ್ಥಿತಿಯಲ್ಲಿ ಕೊಟ್ಟಿಗೆ ಗೊಬ್ಬರ ನಮ್ಗೆ ಸಾಕಷ್ಟು ಸಿಕ್ಕಲ್ಲ, ಅದಕ್ಕೆ ಇವರು ಸ್ವಂತ ಇದೇ ರೀತಿ ಮಾಡ್ಕೊಂಡಿದ್ದಾರೆ. ಸ್ವಂತ ತೋಟದಲ್ಲೇ ತ್ಯಾಜ್ಯ ಸೃಷ್ಟಿ ಮಾಡಿದ್ರೆ ತಾನಾಗೆ ತೋಟ ಚೆನ್ನಾಗಿರುತ್ತೆ ಅಂತ ಗೊತ್ತು. ಇದನ್ನೆಲ್ಲ ಇಲ್ಲೇ ಮಲ್ಚಿಂಗ್ ಮಾಡೋದ್ರಿಂದ ಇವ್ರಿಗೆ ಅದ್ಭುತವಾದಂಥ ಒಂದು ಗೊಬ್ಬರ ಆಗ್ತಾಯಿದೆ.